ಇವರಂತಾರೆ ಹ್ಯಾಂಡ್ ಓವರ್ ನಾವು ಮಾಡಿದ್ದೀವಿ ಅಂತಾರೆ, ಅವರು ನಮಗಿನ್ನ ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ. ಈ ಖಾತಾ ಮಾಡ್ಕೊಡೋರು ಯಾರು? ರಸ್ತೆನೇ ಯಾರು ಈ ಖಾತಾ ಮಾಡಿಕೊಡ್ತಾರೆ? ಅವ್ರು ರಾಜಕೀಯ ಮಾಡ್ಕೊಂಡು ಅವ್ರ ಜೀವನ ಬೆಳಗಾದರೆ ಅವ್ರು ಕಚ್ಚಾಡ್ಕೊಂಡು ಸಾಯ್ತಿರ್ಬೇಕಷ್ಟೇ ಹೊರತು ಇಲ್ವಾ ಅಂತ ಅವ್ರಿಗೆ ಪರಿಜ್ಞಾನನೇ ಇಲ್ಲ ಅವ್ರಿಗೆ. ಯಾರಿಗೆ? ರೆವಿನ್ಯೂ ಮಿನಿಸ್ಟ್ರಿಗೆ ಇಲ್ಲ ಅವ್ರಿಗೆ. ಕೃಷ್ಣ ಬೈರೇಗೌಡ್ರಿಗೆ ಏನು ಅವ್ರಿಗೆ ಏನು ವಿವೇಚನೆ ಐತೆ ಸರ್ ಅವ್ರಿಗೆ? ಇವೆಲ್ಲ ನೋಡ್ಕೊಂಡು ಮಾಡಬೇಕಾಗಿತ್ತು ಆ ಕೆಲಸ. ಅವ್ರಿಗೆ ವಿವೇಚನೆ ಇಲ್ಲ, ಬುದ್ಧಿಶಕ್ತಿ ಇಲ್ಲ, ಅನ್ಎಜುಕೇಟೆಡ್ ಅಂತಲೇ ನಾನು ಓಪನ್ ಆಗಿ ಹೇಳ್ತೀನಿ. ನಾನು ಎಂಟು ತಿಂಗಳಿಂದ ಸ್ಟಾಪ್ ಆಗಿದೆ ಮೂಡ ಕೆಲಸಗಳು ಕಾರ್ಯಗಳೆಲ್ಲ. ಈ ಖಾತಾ ಬಂದು ಅಕ್ಟೋಬರಿಂದ ಸ್ಟಾಪ್ ಆಗಿದೆ. ಜನಗಳಿಗೆ ಏನು ತೊಂದರೆ ಆಗಿದೆ ಅಂತಂದರೆ ಅದೇ ಮೇಯ್ನ್ ಉದ್ದೇಶ ಇರೋದು. ಇಲ್ಲಿ ಯಾವುದೇ ಕಾರಣಕ್ಕೂ ಏನೂ ಮಾಡಬಾರ್ದು ಅಂತ ಇವರು ಮಾಡವ್ರೆ. ಸರ್ಕಾರ ಇದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ ಇಲ್ಲಿ ಅಂತ ಹೇಳವ್ರೆ. ಸರ್ಕಾರ ಮಾಡೋಕ್ಕೆ ಮುಂಚೆ ಅವರು ಯೋಚನೆ ಮಾಡಬೇಕಾಗಿತ್ತು. ಇಲ್ಲಿ ಎಲ್ಲ ಅಲ್ಲೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಪಂಚಾಯತಿಲಿ ರೆಡಿ ಮಾಡ್ಕೊಂಡು ಆಮೇಲೆ ಇಲ್ಲಿ ಕ್ಯಾನ್ಸಲ್ ಮಾಡಿದರೆ ಎಲ್ಲಿ ಬೇಕಾದ್ರೂ ಹೋಗಿ ಮಾಡ್ತೀವಿ ನಾವು, ಮಾಡೋಕ್ಕೆ ಅಂತ ಅಲ್ಲ, ಅಲ್ಲಿ ತೊಂದರೆ ಏನಾಗಲ್ಲ. ಇವರು ಇಲ್ಲಿ ಏಕಾಏಕಿ ನಿಲ್ಲಿಸ್ಬಿಟ್ಟು ಸ್ಟಾಪ್ ಮಾಡಿದ್ಮೇಲೆ ಜನಗಳಿಗೆ ತುಂಬ ತೊಂದರೆ ಆಗೈತೆ. ಯಾವುದೇ ಕಾರಣಕ್ಕೂ ಈ ಒಳಗಡೆ ನೀವು ನೋಡ್ಬಿಟ್ರೆ ಜನಗಳೇ ಇಲ್ಲ ಅಲ್ಲಿ. ಜನಗಳಿಗೆ ಎಷ್ಟು ತೊಂದರೆ ಆಗೈತೆ ಅಂತಂದರೆ ರಿಜಿಸ್ಟ್ರೇಷನ್ಗಾಗಲ್ಲ. ರಿಜಿಸ್ಟ್ರ್ ಇಲ್ಲ ಅಂದರೆ ಕಾ ಒಂದು ಬಿಲ್ಡಿಂಗ್ ಪ್ಲಾನ್ ತೊಗೋಬೇಕು ಅಂದರೆ ಟ್ಯಾಕ್ಸ್ ಕಟ್ಟಬೇಕು. ಟ್ಯಾಕ್ಸ್ ಕಟ್ಟಿಸ್ಕೋಬೇಕು ಅಂದರೆ ಇಲ್ಲಿ ಇವರು ಟ್ಯಾಕ್ಸ್ ಕಟ್ಟಿಸ್ಕೋತಾ ಇಲ್ಲ, ಮತ್ತು ಪಂಚಾಯತಿಲೂ ಟ್ಯಾಕ್ಸ್ ಕಟ್ಟಿಸ್ಕೊಳ್ಳಲ್ಲ. ಪಂಚಾಯತಿಲಿ ಟ್ಯಾಕ್ಸ್ ಕಟ್ಟಬೇಕು ಅಂತಂದರೆ ಅವ್ರು ಖಾತಾ ಆಗದೆ ಟ್ಯಾಕ್ಸ್ ಕಟ್ಟೋಕ್ಕಾಗಲ್ಲ. ಇವರಂತಾರೆ ಹ್ಯಾಂಡ್ ಓವರ್ ನಾವು ಮಾಡಿದ್ದೀವಿ ಅಂತಾರೆ, ಅವರು ನಮಗಿನ್ನ ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ. ಇದೇ ಥರ ಎಷ್ಟು ವರ್ಷ ಅಂತ ಮಾಡ್ಕೊಂಡು ಹೋಯ್ತಿದ್ರೆ ಜನಗಳು ಬಿಲ್ಡಿಂಗ್ ಕಟ್ಟಬೇಕು, ಅವ್ರು ಲೋನ್ ತೊಗೋಬೇಕು. ಲೋನ್ ಆಗಿದೆ, ಬಿಲ್ಡಿಂಗ್ ಲೈಸೆನ್ಸ್ ತೊಗೊಂಡು ಅವ್ರು ಕೊಡಬೇಕು, ಪಕ್ ಎಲ್ಲಿಗೆ ಬ್ಯಾಂಕಿಗೆ ಕೊಡಬೇಕು, ಕೊಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ. ಇವಾಗ ಪಂಚಾಯತಿಗೆ ಹ್ಯಾಂಡ್ ಓವರು ಅಂತ ಹೇಳ್ತಾರೆ. ಲೇಔಟ್ಗಳ ಕೆಲಸನೂ ನಡೀತಾ ಇಲ್ಲ, ಯಾವ ಕೆಲಸನೂ ನಡೀತಾ ಇಲ್ಲ. ಪರಿತ್ಯಾಜ್ಯನ ಪತ್ರ ಮಾಡಬೇಕು ಅಂತಂದರೆ ಅದನ್ನ ಹೋಗಿ ಈ ಖಾತಾ ಮಾಡ್ಕೊಂಬರ್ಬೇಕು ಅಂತಾರೆ. ಈ ಖಾತಾ ಮಾಡ್ಕೊಡೋರು ಯಾರು? ರಸ್ತೆನೇ ಯಾರು ಈ ಖಾತಾ ಮಾಡಿಕೊಡ್ತಾರೆ? ಆಮೇಲೆ ಪಾರ್ಕನ್ನು ಯಾರು ಈ ಖಾತಾ ಮಾಡಿಕೊಡ್ತಾರೆ? ಇಲ್ಲಿ ಕೇಳಿದ್ರೆ ಅಲ್ಲಿ ಹೋಗಿ ಮಾಡಿಸಿ ಅಂತಾರೆ. ಅಲ್ಲೋದ್ರೆ ನಮಗಿದೆ ಹ್ಯಾಂಡ್ ಓವರ್ ಆಗಿಲ್ಲ, ನಮಗೆ ನಮ್ಗೆ ಯಾರೂ ಮಾಹಿತಿ ಕೊಟ್ಟಿಲ್ಲ ಅಂತ. ಸರ್ಕಾರಕ್ಕೆ ಒಂಚೂರು ಮನವರಿಕೆ ಇಲ್ಲ ಅಂತಂದರೆ ಅವ ಅವೈಜ್ಞಾನಿಕವಾಗಿ ಅವರು ನಡ್ಕೋತಾವ್ರೆ. ಯಾರೋ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು. ಅವ್ರಿಗೆ ನಿಜವಾಗ್ಲೂ ಬುದ್ಧಿಶಕ್ತಿ ಇದ್ದಿದ್ರೆ ಅವರು ಇದೆಲ್ಲ ಯೋಚನೆ ಮಾಡ್ಬಿಟ್ಟು ಮಾಡಿದರೆ ಜನಗಳಿಗೆ ಇಷ್ಟೆಲ್ಲ ತೊಂದರೆ ಇಲ್ಲ. ಜನಗಳು ಸತ್ತೋದ್ರೂ ಪರವಾಗಿಲ್ಲ, ಅವ್ರು ರಾಜಕೀಯ ಮಾಡ್ಕೊಂಡು ಅವ್ರ ಜೀವನ ಬೆಳಗಾದರೆ ಅವ್ರು ಕಚ್ಚಾಡ್ಕೊಂಡು ಸಾಯ್ತಿರ್ಬೇಕಷ್ಟೇ ಹೊರತು ಬೇರೆ ಏನೋ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ. ಇಲ್ಲಿ ಏನೇನು ಜನಗಳಿಗೆ ತೊಂದರೆ ಆಯ್ತೈತೆ, ಎಷ್ಟು ಜನಕ್ಕೆ ತೊಂದರೆ ಆಯ್ತೈತೆ. ಒಂದು ದಿನಕ್ಕೆ ನೂರು ರಿಜಿಸ್ಟರ್ ಆಗ್ತಿರೋ ಜಾಗದಲ್ಲಿ ಹತ್ತು ರಿಜಿಸ್ಟರ್ ಆಗ್ತೈತೆ. ಸರಿಯಾದ ಟೈಮ್ಗೆ ಮೀಟಿಂಗ್ಗಳು ಮಾಡಲ್ಲ ಇಲ್ಲಿ, ಸರಿಯಾದ ಟೈಮ್ಗೆ ಯಾವ ಕೆಲಸನೂ ನಡೀತಿಲ್ಲ. ನೀವು ಒಳಗಡೆ ನೋಡಿದ್ರೆ ಬಿಕ್ಕು ಅಂತ ಐತೆ, ಸ್ಮಶಾನದ ರೀತಿಲಿ ಹಾಕ್ಬೋತೈತೆ. ಮಹಾರಾಜರು ಮಾಡಿರೋಂಥ ಪ್ರಾಧಿಕಾರನ ಮುಚ್ಚಾಕಿದ್ರು. ಯಾರ್ದಕ್ಕೆ? ಇವ್ರ ಸ್ವಾರ್ಥಕ್ಕೆ. ನೋಡಿ, ಮೈಸೂರಲ್ಲಿ ಮೈಸೂರಿನ ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ಮೈಸೂರವರು, ಅವ್ರಿಗೆ ಪ್ರಜ್ಞೆ ಇದ್ದಿದ್ರೆ ಪ್ರಾಧಿಕಾರನ ಮುಚ್ಚಿಸ್ತಿರ್ಲಿಲ್ಲ. ಅದು ಎಂಥ ಆ್ಯಕ್ಟ್ ಇರಲಿ ಸರ್, ತಿದ್ದುಪಡಿ ಮಾಡಬೇಕು ಸರ್. ಒಂದು ಸಂಸ್ಥೆ ಬೆಳಿಬೇಕು ಅಂದರೆ ತಿದ್ದುಪಡಿ ಮಾಡಬೇಕು. ಒಂದು ಕೈ ಕಟ್ಟ ಕೈ ಮುಗ್ದೋಗುತ್ತೆ ಅಂತ ಅಂದ್ಬಿಟ್ರೆ ಕೈನೇ ಕಟ್ ಮಾಡ್ಬಿಡ್ತೀರಾ ನೀವು ಹಂಗಾರೆ?
ಮಾಡಿದ್ದು ತಪ್ಪಿರ್ಬೋದು, ಆದರೂ ಮಾಡೋದ್ರ ರೀತಿನ ರೀ ಕರೆಕ್ಟಾಗಿ ನಿಂತ್ಕೊಂಡು ಮಾಡಬೇಕಾಗಿತ್ತು ಅವ್ರು ಅಷ್ಟೇ. ಈ ಥರ ಅವ್ರಿಗೆ ಬುದ್ಧಿ ಶಕ್ತಿ ಇಲ್ಲದೇ ಮಾಡೋರು ಆ ಕೆಲಸನ. ಯಾರು ರೆವಿನ್ಯೂ ಮಿನಿಸ್ಟ್ರು, ಅವ್ರಿಗೆ ಬುದ್ಧಿ ಇದ್ದಿದ್ರೆ, ನಿಜವಾಗ್ಲೂ ಕೂತ್ಕೊಂಡು ಯೋಚನೆ ಮಾಡಿದರೆ, ಅವ್ರಿಗೇನಾದ್ರು ವಿವೇಚನೆ ಇದ್ದಿದ್ರೆ ಯಾವುದೇ ಕಾರಣಕ್ಕೂ ಈ ಕೆಲಸ ಮಾಡ್ತಿರ್ಲಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರ್ಗೆ ಕರೆಸ್ಬಿಟ್ಟು ನಾವು ಈ ಥರ ಕೆಲಸ ಮಾಡ್ತಾಯಿದ್ದೀವಿ, ಇದು ಮಾಡಿದ್ರೆ ಜನಗಳಿಗೆ ತೊಂದರೆ ಆಗುತ್ತಾ ಇಲ್ವಾ ಅಂತ ಅವ್ರಿಗೆ ಪರಿಜ್ಞಾನನೇ ಇಲ್ಲ ಅವ್ರಿಗೆ. ಯಾರಿಗೆ? ರೆವಿನ್ಯೂ ಮಿನಿಸ್ಟ್ರಿಗೆ ಇಲ್ಲ ಅವ್ರಿಗೆ. ಅವ್ರಿಗೇನು ಅವ್ರಿಗೇನು ಬೇಕಾಗಿಲ್ವಲ್ಲ ಅವ್ರಿಗೆ. ಖಾತಾ ಮಾಡಬೇಕು, ಮಾರಬೇಕು. ನೋಡಿ, ಇವರು ಟೈಮ್ ಲಿಮಿಟ್ಸೇ ಇಲ್ಲ ಅವ್ರಿಗೆ. ಇವರು ರೆಡಿ ಆಗೈತೆ ಪಾಪ, ರಿಜಿಸ್ಟ್ರಿಗೆ ಹೋಗ್ಬೇಕು, ರಿಜಿಸ್ಟ್ರಿಗೆ ಹೋಗ್ಬೇಕು ಅಂತಂದರೆ ಖಾತೆ ಆಗ್ತಾಯಿಲ್ಲ, ಈ ಸೊತ್ತು ಆಗ್ತಾಯಿಲ್ಲ. ಟ್ಯಾಕ್ಸ್ ಕಟ್ಟಬೇಕು ಅಂತಂದರೆ ಟ್ಯಾಕ್ಸ್ ಕಟ್ಟಿಸ್ಕೊತಾ ಇಲ್ಲ. ಬ್ಯಾಂಕ್ ಅವ್ರು ಕೇಳ್ತಾರೆ ರಿಜಿಸ್ಟ್ರಿಗೆ ಹೋಗ್ಬೇಕು, ಏನು ಮಾಡ್ತೀರಾ? ಯಾರಿಗೋ ಪರಿಜ್ಞಾನ ಇಲ್ಲ ಸರ್ ಇದರಲ್ಲಿ. ಹೇಳ್ತೀನಲ್ಲ, ಅಧಿಕಾರಿಗಳು ಏನು ಮಾಡ್ತಾರೆ ಸರ್, ಪಾಪ ಅಧಿಕಾರಿಗಳದ್ದು ತಪ್ಪಿಲ್ಲ. ಏನಕ್ಕೆ ಅಂದರೆ ಮೇಲ್ಗಡೆ ಕೂತಿರೋರು ಮಾಡಿಕೊಡ್ದು ಅಂತಾರೆ. ಕೃಷ್ಣ ಬೈರೇಗೌಡ್ರಿಗೆ ಏನು ಅವ್ರಿಗೆ ಏನು ವಿವೇಚನೆ ಐತೆ ಸರ್ ಅವ್ರಿಗೆ? ಅವ್ರಿಗೇನಾದ್ರು ಬುದ್ಧಿ ಇದ್ದಿದ್ರೆ, ಅವ್ರೇನಾದ್ರು ಎಜುಕೇಟೆಡ್ ಆಗಿದ್ದರೆ ಇವೆಲ್ಲ ನೋಡ್ಕೊಂಡು ಮಾಡಬೇಕಾಗಿತ್ತು ಆ ಕೆಲಸ. ಅವ್ರಿಗೆ ವಿವೇಚನೆ ಇಲ್ಲ, ಬುದ್ಧಿಶಕ್ತಿ ಇಲ್ಲ, ಅನ್ಎಜುಕೇಟೆಡ್ ಅಂತಲೇ ನಾನು ಓಪನ್ ಆಗಿ ಹೇಳ್ತೀನಿ ನಾನು. ಅವ್ರಿಗೆ ವಿವೇಚನೆ ಇದ್ದಿದ್ರೆ ಇಲ್ಲಿ ಇಷ್ಟು ತೊಂದರೆ ಆಗುತ್ತೆ ಜನಗಳಿಗೆ ಅನ್ನೋದನ್ನು ಅವರು ತಿಳ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಈ ಥರ ಮಾಡ್ತಿರ್ಲಿಲ್ಲ. ಸಂಬಂಧಪಟ್ಟದ್ದು ಯಾವ್ಯಾವ ಅಧಿಕಾರಿಗಳಿದ್ದಾರೆ ಅಲ್ಲೇನು ಮಾಡಬೇಕು, ಅಲ್ಲಿ ರೆಡಿ ಆಗಬೇಕು, ಆಮೇಲೆ ಇಲ್ಲಿ ಕ್ಯಾನ್ಸಲ್ ಮಾಡಬೇಕಾಗಿತ್ತು. ಅಲ್ಲಿ ರೆಡಿನೇ ಇಲ್ಲ, ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಅಲ್ಲಿ ಇಲ್ಲಿ ಕಿತ್ತು ನಿಲ್ಲಿಸ್ಬಿಟ್ಟು ಜನಗಳಿಗೆ ಎಷ್ಟು ತೊಂದರೆ ಆಗೈತೆ, ಏನು ಮಾಡೋದು ಹೇಳಿ.